ಇವತ್ತಿನ ಸಂಚಿಕೆಯಲ್ಲಿ ನಾವು ಫಲಕಾಸನ ಇದನ್ನ ಯಾವ ರೀತಿ ಮಾಡಬೇಕು ಅಂತ ನೋಡೋಣ. ಇದು ಸೂರ್ಯ ನಮಸ್ಕಾರದಲ್ಲಿ ಬರುವಂತಹ ಒಂದು ಆಸನ. ಇದನ್ನ ಪ್ಲ್ಯಾಂಕ್ ಪೊಸಿಷನ್ ಅಂತ ಕೂಡ ಕರೀತಾರೆ. ಇದನ್ನ ಈಗ ಯಾವ ರೀತಿ ಸರಿಯಾದ ಕ್ರಮದಲ್ಲಿ ಮಾಡಬೇಕು ಅಂತ ನೋಡೋಣ. ಮೊದಲು ಸೂರ್ಯ ನಮಸ್ಕಾರದ ಪೊಸಿಷನ್, ಪ್ರಣಾಮಾಸನ, ತಾಡಾಸನ, ಪಾದಹಸ್ತಾಸನ. ಈಗ ನಿಧಾನಕ್ಕೆ ಒಂದ್ ಕಾಲನ್ನ ಹಿಂದೆ ತನ್ನಿ. ಈಗ ಎರಡು ಹಸ್ತವನ್ನ ಈ ರೀತಿ ಮ್ಯಾಟ್ ಮೇಲೆ ಊರಿ ಹೀಗೆ. ಇದು ಪ್ಲ್ಯಾಂಕ್ ಪೊಸಿಷನ್. ಈ ರೀತಿ ತಲೆಯನ್ನ ಮೇಲ್ಗಡೆ ಹೀಗೆ ಎತ್ತಬಾರ್ದು. ಹೀಗೆ ಮಾಡುವುದರಿಂದ ನೆಕ್ಕಿಗೆ ತುಂಬಾ ಸ್ಟ್ರೆಚ್ ಆಗಿ ಕುತ್ತಿಗೆ ನೋವು ಬರುವ ಸಾಧ್ಯತೆ ಇರುತ್ತೆ. ಹೀಗೆ ನೋಡಿ, ನಮ್ಮ ದೇಹ ತುಂಬಾ ಈ ರೀತಿ ಕೆಳಗೆ ಅಥವಾ ಹೀಗೆ ಮೇಲೆ ಈ ರೀತಿನೂ ಇರಬಾರ್ದು, ಸ್ಟ್ರೇಟ್ ಆಗಿ ಇರಬೇಕು. ಆದಷ್ಟು ಬ್ಯಾಲೆನ್ಸಿಂಗ್ ಪೊಸಿಷನ್ ಇದು ಒಂದು. ಬ್ಯಾಲೆನ್ಸ್ ಮಾಡಿ ಹೀಗೆ ಸಾಮಾನ್ಯ ಉಸಿರಾಟ, ಉಸಿರನ್ನ ಬಿಗಿ ಹಿಡಿದಿಟ್ಕೊಳ್ಬಾರ್ದು. ರಿಲ್ಯಾಕ್ಸ್. ಬಾಲಾಸನಕ್ಕೆ ಬಂದು ಒಂದು ಬಾರಿ ದೀರ್ಘ ಉಸಿರಾಟವನ್ನ ಮಾಡಿ. ಈಗ ಮತ್ತೆ ಪ್ಲ್ಯಾಂಕ್ ಪೊಸಿಷನ್ ಅಲ್ಲಿ ಒಂದು ವೇರಿಯೇಷನ್ ಅನ್ನ ತೋರಿಸ್ತೀನಿ. ಹಾಫ್ ಪ್ಲ್ಯಾಂಕ್, ಅರ್ಧ ಫಲಕಾಸನ ಹೀಗೆ ಮಾಡಿ ಈ ರೀತಿ. ಈಗಲೂ ಕೂಡ ನಮ್ಮ ದೇಹ ಸ್ಟ್ರೇಟ್ ಆಗಿರ್ಬೇಕು, ಉಸಿರನ್ನ ಬಿಗಿ ಹಿಡಿದಿಟ್ಕೊಳ್ಬಾರ್ದು. ರಿಲ್ಯಾಕ್ಸ್. ಈಗ ಮತ್ತೊಂದು ವೇರಿಯೇಷನ್ ಇದರಲ್ಲಿ ಮೂವ್ಮೆಂಟ್ ಅನ್ನ ಮಾಡಬಹುದು. ಯಾರಿಗೆ ವೇಟ್ ಲಾಸ್ ಮಾಡಬೇಕು ಅಥವಾ ಹೊಟ್ಟೆಯನ್ನ ಕರಗಿಸ್ಕೊಳ್ಬೇಕು ಅವರು ಈ ರೀತಿ ಈ ಆಸನವನ್ನ ಮೂವ್ಮೆಂಟ್ ಕೂಡ ಮಾಡ್ಬೋದು. ಹೀಗೆ ಫಲಕಾಸನ ಮತ್ತೆ ಅರ್ಧ ಫಲಕಾಸನ, ವಾಪಸ್ plank position, half plank, relax.
ವಾಪಸ್ ಮೇಲೆ ಬನ್ನಿ. ಪಾದಹಸ್ತಾಸನ, ತಾಡಾಸನ, ರಿಲ್ಯಾಕ್ಸ್. ನೋಡಿದ್ರಲ್ವಾ ಫಲಕಾಸನ ಪ್ಲಾಂಕ್ ಪೊಸಿಷನ್ ಅನ್ನು ಯಾವ ರೀತಿ ಮಾಡಬೇಕು ಅಂತ ಇದರಲ್ಲಿ ಒಂದು ವೇರಿಯೇಷನ್ ಅನ್ನ ಕೂಡ ನೋಡಿದ್ರಿ. ಇದು ಒಂದು ಬ್ಯಾಲೆನ್ಸಿಂಗ್ ಆಸನ ಆಗಿರುವುದರಿಂದ ಕಾನ್ಸಂಟ್ರೇಷನ್ ಅನ್ನ ಜಾಸ್ತಿ ಮಾಡುತ್ತೆ. ಮತ್ತೆ ಪೂರ್ಣ ಬಾಡಿ ಇದರಿಂದ ಸ್ಟ್ರೆಚ್ ಆಗುತ್ತೆ. ಇದರಿಂದ ಪೂರ್ಣ ಬಾಡಿಗೆ ರಕ್ತ ಸಂಚಾರ ಸರಿಯಾಗಿ ಆಗುತ್ತೆ, ಪೂರ್ಣ ಬಾಡಿ ಸುಸ್ಥಿತಿಯಲ್ಲಿ ಇರುತ್ತೆ. ಮತ್ತು ಇದನ್ನ ನಾವು ಮಾಡಿದವಾಗ ನಮ್ಮ ಕೋರ್ ಮಸಲ್ ಎಂಗೇಜ್ ಆಗಿರುವುದರಿಂದ ಇದು ಜೀರ್ಣಕ್ರಿಯೆಯನ್ನ ತುಂಬಾ ಚೆನ್ನಾಗಿ ಮಾಡುತ್ತೆ, ಜೀರ್ಣಾಂಗಗಳನ್ನ ಉತ್ತೇಜನಗೊಳಿಸುತ್ತೆ. ಇದು ವೇಟ್ ಲಾಸ್ಗೆ ಕೂಡ ಹೆಲ್ಪ್ ಆಗುತ್ತೆ. ನಾನು ಒಂದು ಮೂಮೆಂಟ್ ಅನ್ನ ತೋರಿಸಿದ್ದೀನಿ, ಅದನ್ನ ದಿನನಿತ್ಯವೂ ನಾವು ಹತ್ತರಿಂದ ಇಪ್ಪತ್ತು ಬಾರಿ, ಆಮೇಲೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡಿ ಮೂವತ್ತರಿಂದ ನಲವತ್ತು ಬಾರಿ ಮಾಡುವುದರಿಂದ ವೇಟ್ ಲಾಸ್ ಅನ್ನ ಕೂಡ ಮಾಡ್ಕೊಳ್ಬಹುದು. ಇದೇ ರೀತಿಯ ಯೋಗಾಭ್ಯಾಸವನ್ನ ದಿನನಿತ್ಯವೂ ಮಾಡಿ ನಿಮ್ಮ ಆರೋಗ್ಯವನ್ನ ಚೆನ್ನಾಗಿ ಇಟ್ಕೊಳ್ಳಿ. ನಮಸ್ಕಾರ.